ದಿಕ್ಕಿನಲ್ಲಿ ಭಾಸ್ಕರನು ಮೂಡಿ ಹೊಂಬಣ್ಣದ ಬೆಳಕಿನಿಂದ ಇಳೆಯನ್ನು ತೊಯ್ದ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಶುಭೋದಯ. ಇಂದಿನ ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣಗೈದು ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಮೂರೂರ ಬೋವಿ ಮೋಯ ಮಹಿಳಾ ಸಭಾ ಸೋಮೇಶ್ವರ ಇದರ ಅಧ್ಯಕ್ಷೆ ಶ್ರೀಮತಿ ಅಮಿತಾ ಆರ್ ಉಚ್ಚಿಲ್. ಹಾಗೆಯೇ ದೀಪ ಪ್ರಜ್ವಲಿಸಿ ಶುಭಾಶೀರ್ವಾದ ಗೈಯಲಿದ್ದಾರೆ ಶ್ರೀಯುತ ರವಿ ಕಾರಣವರ್, ಆಡಳಿತ ಮುಕ್ತೇಸರರು, ಶ್ರೀ ಭಗವತಿ ಕ್ಷೇತ್ರ ಅಡ್ಕ ಸೋಮೇಶ್ವರ. ಹಾಗೆಯೇ ಶ್ರೀ ಹರೀಶ್ ಟಿ ಉಚ್ಚಿಲ್ ಅಧ್ಯಕ್ಷರು, ಮೂರೂರ ಬೋವಿ ಮೋಯ ಮಹಾಸಭಾ ರಿಜಿಸ್ಟರ್ ಸೋಮೇಶ್ವರ, ಶ್ರೀಯುತ ರೋಹಿತಾಶ್ವ ಉಚ್ಚಿಲ್ ನಮ್ಮ ಶಾಲಾ ಸಂಚಾಲಕರು, ಹಾಗೆ ಅಚ್ಚಮಾರರು ಅಡ್ಕ ಶ್ರೀ ಭಗವತಿ ಕ್ಷೇತ್ರ ಸೋಮೇಶ್ವರ, ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮೂರೂರ ಬೋವಿ ಮೋಯ ಮಹಾಸಭಾ ಸೋಮೇಶ್ವರ, ಹಾಗೆ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮೂರೂರ ಬೋವಿ ಮೋಯ ಮಹಿಳಾ ಸಭಾ ಸೋಮೇಶ್ವರ, ಮುಖ್ಯ ಶಿಕ್ಷಕರುಗಳು, ಅಧ್ಯಕ್ಷರು ಹಾಗೂ ಸದಸ್ಯರು ರಕ್ಷಕ ಶಿಕ್ಷಕ ಸಂಘ, ಪೋಷಕರು, ಹಳೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಇವರೆಲ್ಲರ ಉಪಸ್ಥಿತಿಯಲ್ಲಿ ಇಂದಿನ ವಾರ್ಷಿಕೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ನೆರವೇರಲಿದೆ. ಆಗಮಿಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನ ವೇದಿಕೆಯ ಬಳಿ ಕರೆತರಬೇಕಾಗಿ ಸಂಸ್ಥೆಯ ಪರವಾಗಿ ಸಂಚಾಲಕರಲ್ಲಿ ವಿನಂತಿಸುತ್ತಿದ್ದೇನೆ.
ಶರಣಂ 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 ಶರಣಂ. ಪ ಸರಿಗ ಪದ ಪಗರಿ ಮಾ ಪಗರಿ ಸಾ. ಪ ಸರಿಗ ಪದ ಪಗರಿ ಮಾ ಪಗರಿ ಸಾ. ಸಂಗೀತದ ಸಂಕೀರ್ತನೆ ನಿನಗರ್ಪಣೆ ಶರಣಂ. ಸರಿಗಮಗಳ ಸ್ವರ ಸಂಗಮ ಚಿರಸ್ಪಂದನಾ ಶರಣಂ. ಸರಿಗಮಗಳ ಸ್ವರ ಸಂಗಮ ಚಿರಸ್ಪಂದನಾ ಶರಣಂ. ಅನುಬಂಧದ ಆರಾಧನೆ ಆಲಾಪನೆ ಶರಣಂ. ಅನುಬಂಧದ ಆರಾಧನೆ ಆಲಾಪನೆ ಶರಣಂ. ಅನುಗಾಲಕ್ಕೂ ದಯೆ ತೋರಿದ ದಿವ್ಯ ಜ್ಯೋತಿಗೆ ಶರಣಂ. ಅನುಗಾಲಕ್ಕೂ ದಯೆ ತೋರಿದ ದಿವ್ಯ ಜ್ಯೋತಿಗೆ ಶರಣಂ. ಸಂಗೀತದ ಸಂಕೀರ್ತನೆ ನಿನಗರ್ಪಣೆ ಶರಣಂ. ಸರಿಗಮಗಳ ಸ್ವರ ಸಂಗಮ ಚಿರಸ್ಪಂದನ ಶರಣಂ. ಪಸರಿಗ ಪದ ಪಗರಿ ಮಾ ಪಗರಿ ಸ. ಪಸರಿಗ ಪದ ಪಗರಿ ಮಾ ಪಗರಿ ಸ.
ನಮ್ಮಲ್ಲಿನ ಸ್ನೇಹ ಔದಾರ್ಯಗಳನ್ನು ವ್ಯಕ್ತಪಡಿಸಲು, ನಮ್ಮ ಅಂತಃಕರಣವನ್ನು ವಿಶಾಲಗೊಳಿಸಲು ಅವಕಾಶ ನೀಡುವಂತಹ ಅತಿಥಿಗಳನ್ನು ದೇವರೆಂದು ಗೌರವಿಸುವುದು ನಮ್ಮ ಸಂಸ್ಕೃತಿ. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಆಗಮಿಸಿದ ಅತಿಥಿ ವರೇಣ್ಯರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲಾ ಶಿಕ್ಷಕಿ ವಿದ್ಯಾರವರು.
ಇಲ್ಲಿ ನೆರೆದಿರುವ ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಅತಿಥಿ ದೇವೋಭವ ಎನ್ನುವುದು ನಮ್ಮ ಸಂಸ್ಕಾರ. ಅತಿಥಿಗಳನ್ನು ಸ್ವಾಗತಿಸುವುದು, ಗೌರವಿಸುವುದು ನಮ್ಮ ಸಂಸ್ಕೃತಿ. ಇಂದಿನ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನು ಮಾಡಲಿರುವ ಮೂರೂರ ಬೋವಿ ಮೋಯ ಮಹಿಳಾ ಸಭಾ ಸೋಮೇಶ್ವರ ಇದರ ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಶ್ರೀಮತಿ ಅಮಿತಾ ಆರ್ ಉಚ್ಚಿಲ್ ಇವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೆ ಇಂದಿಕ ಇಂದಿನ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿರುವ ಶ್ರೀಯುತ ರವಿ ಕಾರ್ಣವರು, ಆಡಳಿತ ಮುಕ್ತೇಸ್ತರರು, ಅಡ್ಕ ಶ್ರೀ ಭಗವತಿ ಕ್ಷೇತ್ರ ಸೋಮೇಶ್ವರ ಇವರಿಗೂ ಕೂಡ ಗೌರವದ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಅಡ್ಕ ಶ್ರೀ ಭಗವತಿ ಕ್ಷೇತ್ರ ಸೋಮೇಶ್ವರ ಇದರ ಅಚ್ಚಮಾರರಾಗಿರುವ ಶ್ರೀ ಕೇಶವ ಪೂಜಾರಿಯವರಿಗೆ ಸ್ವಾಗತ. ಮತ್ತೋರ್ವರು ಶ್ರೀ ನವೀನ್ ಬೆಲ್ಚಪ್ಪಾಡರು ಅಚ್ಚಮಾರರು ಇವರಿಗೂ ಸ್ವಾಗತ. ಶ್ರೀ ರಾಜಕಾರ್ನವರು ಇವರಿಗೂ ಸ್ವಾಗತ. ಶ್ರೀ ರವೀಂದ್ರ ಮೂಲ್ಯಚ್ಚ ಅಚ್ಚಮಾರರು ಇವರಿಗೂ ಸ್ವಾಗತ.
ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಮೂರೂರ ಬೋವಿ ಮೋಯ ಮಹಾಸಭಾ ಸೋಮೇಶ್ವರ ಇದರ ಅಧ್ಯಕ್ಷರಾದ ಶ್ರೀ ಹರೀಶ್ ಟಿ ಉಚ್ಚಿಲ್ ಇವರಿಗೂ ಆತ್ಮೀಯ ಸ್ವಾಗತ. ಅಡ್ಕ ಶ್ರೀ ಭಗವತಿ ಕ್ಷೇತ್ರ ಸೋಮೇಶ್ವರ ಇದರ ಅಧ್ಯ ಅಚ್ಚಮಾರರಾದ ಶ್ರೀ ರಘು ಕಾರ್ನವರು ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ರಘು ಕಾರ್ನವರ್ ರಘು ಕಾರ್ನರು ಉದ್ಯಾವರ ಇವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಇಂದಿನ ಕಾರ್ಯಕ್ರಮದಲ್ಲಿ ಮೂರೂರ ಬೋವಿ ಮೋಯ ಮಹಾಸಭಾ ಸೋಮೇಶ್ವರ ಇದರ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಚಿದಾನಂದ್ ಉಚ್ಚಿಲ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಮೂರೂರ ಬೋವಿ ಮೋಯ ಮಹಾಸಭಾ ಸೋಮೇಶ್ವರ ಇದರ ಕಾರ್ಯದರ್ಶಿಯಾದಂತಹ ಶ್ರೀ ರಾಜೇಶ್ ಟಿ ಉಚ್ಚಿಲ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಶ್ರೀ ಪ್ರಕಾಶ್ ಐಲ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಶಾಲಾ ಸಂಚಾಲಕರು ಶ್ರೀ ರೋಹಿತಾಶು ಉಚ್ಚಿಲ್ ಇವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮದ ವಿಭಾಗದ ಮುಖ್ಯ ಶಿಕ್ಷಕರಿಗೂ ಗೌರವದ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀ ಚೇತನ್ ಪಿಲಿಕೂರ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮೂರೂರ ಬೋವಿ ಮೋಯ ಮಹಾಸಭಾ ಸೋಮೇಶ್ವರ ಇದರ ಆಡಳಿತ ಮಂಡಳಿಯ ಸದಸ್ಯರು ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮೂರೂರ ಬೋಯಿ ಮೋಯ ಮಹಾ ಮಹಿಳಾ ಸಭಾ ಸೋಮೇಶ್ವರ ಇದರ ಸದಸ್ಯರು ಇವರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ರಕ್ಷಕ ಶಿಕ್ಷಕ ಸಂಘದ ಎಲ್ಲ ಸದಸ್ಯರಿಗೂ ಸ್ವಾಗತವನ್ನು ಬಯಸುತ್ತೇನೆ.
ನಮ್ಮ ಸಂಸ್ಥೆಯ ಶಿಕ್ಷಕರಿಗೂ, ಶಿಕ್ಷಕೇತರ ಸಿಬ್ಬಂದಿ ವರ್ಗದವರಿಗೂ, ಪೋಷಕರಿಗೂ, PosaKural ದೃಶ್ಯ ಮಾಧ್ಯಮದವರಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ಆಗಮಿಸಿದಂತಹ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ ನಮ್ಮ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತಾ ನನ್ನ ಈ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ. ವಂದನೆಗಳು.
ಆತ್ಮೀಯ ಸ್ವಾಗತ. ಇಂದಿನ ಕಾರ್ಯಕ್ರಮ ನಮ್ಮ ಸಂಸ್ಥೆಯ ವಾರ್ಷಿಕೋತ್ಸವದ ಮುಖ್ಯ ಘಟಕ ಧ್ವಜಾರೋಹಣ. ಮೂರೂರ ಬೋವಿ ಮೋಯ ಮಹಿಳಾ ಸಭಾ ಸೋಮೇಶ್ವರ ಇದರ ಅಧ್ಯಕ್ಷೆಯಾಗಿರುವಂತಹ ನಿವೃತ್ತ ಶಿಕ್ಷಕಿ ಶ್ರೀಮತಿ ಅಮಿತಾ ಆರ್ ಉಚ್ಚಿಲಿ ಇವರು ಧ್ವಜಾರೋಹಣ ಗೈಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಸಂಸ್ಥೆಯ ಪರವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
Salute. Order.
ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಅಡ್ಕಶ್ರೀ ಭಗವತಿ ಕ್ಷೇತ್ರ ಸೋಮೇಶ್ವರ ಇದರ ಆಡಳಿತ ಮುಕ್ತೇಸರರಾದ ಪೂಜ್ಯರಾದ ಶ್ರೀಯುತ ರವಿ ಕಾರ್ನವರಲ್ಲಿ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇನೆ. ಈ ಸತ್ಕಾರ್ಯದಲ್ಲಿ ಎಲ್ಲ ಗಣ್ಯರು, ಎಲ್ಲ ಪೂಜ್ಯರು ಕೈಜೋಡಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಜನಾರ್ದನಃ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ. ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಆರೋಗ್ಯಂ ಧನಸಂಪದಃ.
ವಿನಂತಿಸ್ತಾ ಇದ್ದೇನೆ. ಪೂಜ್ಯರಾದ ಪೂಜ್ಯರಾದ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಎಂದು ಆಶಿಸುತ್ತಾ ಇನ್ನು ಮುಂದಕ್ಕೆ ಪಥಸಂಚಲನ. ಒಂದು ದೇಶ ಸದೃಢ ದೇಹದ ಆರೋಗ್ಯವಂತ ಸತ್ಪ್ರಜೆಯನ್ನು ಪಡೆದರೆ ಮಾತ್ರ ಅದು ಶ್ರೀಮಂತ ರಾಷ್ಟ್ರವೆನ್ನಬಹುದು ಎಂಬುದು ಸಮಾಜಶಾಸ್ತ್ರಜ್ಞರ ಅಭಿಪ್ರಾಯ. ಅಂತಹ ಸತ್ಪ್ರಜೆಗಳನ್ನು ದೇಶ ಪಡೆಯಬೇಕಾದರೆ ಇಂತಹ ಪಥಸಂಚಲನ ದಾರಿದೀಪ. ಇದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಧರ್ಮ ಸಹಿಷ್ಣುತೆ, ತ್ಯಾಗ, ಹೊಂದಾಣಿಕೆ, ಸಾಮರಸ್ಯ ಮುಂತಾದ ಮೌಲ್ಯಗಳನ್ನು ಬೆಳೆಸುವುದರ ಜೊತೆಗೆ ದೇಹದಾರ್ಢ್ಯತೆಯನ್ನು ಕೂಡ ಹೆಚ್ಚಿಸುತ್ತದೆ. ಆರೋಗ್ಯವಂತ ದೇಹ ಉತ್ತಮ ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಹಕರಿಸುತ್ತದೆ. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ತಂಡವನ್ನು ಸೂಚಿಸುವ ಬಣ್ಣದ ಧ್ವಜವನ್ನು ಹಿಡಿದುಕೊಂಡು ಪಥಸಂಚಲನ ನಡೆಸಲಿಕ್ಕಿದ್ದಾರೆ. ಅಭಿಲಾಷ್ ಮತ್ತು ಚೇತನ, ಹಿರಿಯ ವಿಭಾಗದಲ್ಲಿ ಮಾನ್ವಿ ಮತ್ತು ಅಮರ್, ಕಿರಿಯ ವಿಭಾಗದಲ್ಲಿ ಧನು ಮತ್ತು ಪ್ರಥಮ್ ಇವರ ಮುಂದಾಳತ್ವದಲ್ಲಿ ಎಲ್ಲೋ ಟೀಮ್ ನಡೀತಾ ಇದೆ. ಹಳದಿ ಬಣ್ಣವು ಬುದ್ಧಿವಂತಿಕೆ ಮತ್ತು ಸಂತೋಷವನ್ನ ಪ್ರತಿನಿಧಿಸುತ್ತದೆ. ಇದು ವಿದ್ಯಾರ್ಥಿಗಳಿಗೆ ಬುದ್ಧಿವಂತಿಕೆಯೊಂದಿಗೆ ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೆ ದಯೆ ತೋರಿಸಲು ಮತ್ತು ಎಲ್ಲರನ್ನೂ ಸಮಾನವಾಗಿ ಪರಿಗಣಿಸಲು ಕಲಿಸುತ್ತದೆ. ಏಕಾಗ್ರತೆ, ಶಾಂತಿ ಮತ್ತು ಗುಣವನ್ನು ಪಡೆಯಲು ಈ ಬಣ್ಣ ಸಹಕಾರಿಯಾಗಿದೆ. ಅಲ್ಲದೆ ಮನಸ್ಸಿನ ಧನಾತ್ಮಕ ಪರಿಣಾಮವನ್ನು ಇದು ಬೀರುತ್ತದೆ. ಸಕಾರಾತ್ಮಕತೆಯ ಗುಣಗಳನ್ನು ಮೌಲಿಕ ಪ್ರೇರಣೆಯನ್ನು ಪ್ರತಿನಿಧಿಸುತ್ತದೆ. ನೀಲಿ ಬಣ್ಣವು ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಸಾಧಿಸುವುದನ್ನು ಖಚಿತಪಡಿಸುತ್ತದೆ. ನಮ್ಮ ಉದ್ದೇಶವನ್ನ ಹೆಚ್ಚಿನ ಪ್ರಯತ್ನದಲ್ಲಿ ಯಾವುದೇ ಅಡೆತಡೆಗಳನ್ನು ವಿಜಯದ ರೀತಿಯಲ್ಲಿ ಜಯಿಸಲು ನೀಲಿ ಬಣ್ಣವು ಪ್ರೇರೇಪಿಸುತ್ತದೆ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಶಾಲಾ ವಾರ್ಷಿಕೋತ್ಸವ ಎಲ್ಲರಿಗೂ ತುಂಬ ಸಂತೋಷವನ್ನು ನೀಡುವಂತಹ ಒಂದು ಉತ್ಸವ ರೀತಿಯೇ ಆಗಿರಬಹುದು. ಇವತ್ತಿನ ದಿನ ಈ ಶಾಲಾ ವಾರ್ಷಿಕೋತ್ಸವಕ್ಕೆ ಧ್ವಜಾರೋಹಣವನ್ನು ಮಾಡಲು ಅವಕಾಶ ಇತ್ತಂತಹ ಆಡಳಿತ ಮಂಡಳಿಯವರಿಗೂ, ಸಂಚಾಲಕರಿಗೂ, ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕ ಬಾಂಧವರಿಗೂ ನಾನು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಶಾಲಾ ಕಾಲೇಜುಗಳಲ್ಲಿ ನಿರಂತರವಾಗಿ ಚಟುವಟಿಕೆಗಳು, ಅದು ಆಟೋಟ ಆಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳು ಆಗಿರ್ಬೋದು, ನಿರಂತರವಾಗಿ ನಡೀತಾ ಇರ್ತದೆ. ಮಕ್ಕಳಲ್ಲಿ ಅಡಗಿರುವಂತಹ ಸುಪ್ತ ಪ್ರತಿಭೆಯನ್ನು ಹೊರತರುವಲ್ಲಿ ಇಂತಹ ಸಾಂಸ್ಕೃತಿಕ ಚಟುವಟಿಕೆಗಳು ಸಹಕಾರಿಯಾಗ್ತದೆ. ಮಾತ್ರವಲ್ಲದೆ ಶಾಲೆಗಳಲ್ಲಿ, ಜಿಲ್ಲೆಗಳಲ್ಲಿ, ರಾಜ್ಯಗಳಲ್ಲಿ, ರಾಷ್ಟ್ರಗಳಲ್ಲಿ ಉತ್ತಮ ಸಾಧನೆಯನ್ನು ಮಾಡಲಿಕ್ಕೆ ಕೂಡ ಇಂತಹ ಚಟುವಟಿಕೆಗಳು ಸಹಕಾರಿಯಾಗ್ತದೆ.
ಮಾತ್ರವಲ್ಲದೆ ಎಸ್ ಎಸ್ ಎಲ್ ಸಿ ಫಲಿತಾಂಶಗಳು ಈ ಮೊದಲು ಎರಡು ವರ್ಷದಿಂದ UCHILA ಬೋವಿ ವಿದ್ಯಾಸಂಸ್ಥೆಯು ಶೇಕಡ ನೂರು ಫಲಿತಾಂಶವನ್ನು ಕೊಟ್ಟಿದೆ. ಈ ವರ್ಷ ಕೂಡ ಆ ನೂರು ಫಲಿತಾಂಶವನ್ನು ಪಡೆಯಲಿ ಎಂದು ನಾನು ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಶಾಲೆಯ ಕೀರ್ತಿಯನ್ನು ಉನ್ನತಕ್ಕೆ ಏರುವಂತೆ ಮಾಡುವ ಮಾಡಲಿ. ಅದೇ ರೀತಿ ಇವತ್ತಿನ ಈ ಶಾಲಾ ವಾರ್ಷಿಕೋತ್ಸವ ಇದಕ್ಕೆ ಶುಭವನ್ನು ಹಾರೈಸುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹಾಕ್ತಾ ಇದ್ದೇನೆ. ಜೈ ಭಾರತ್, ಜೈ ಕರ್ನಾಟಕ.
ಮಾತಾಜಿ, ಆರಂಭ ಮತ್ತು ಕೊನೆ ಅನ್ನೋದು ಜಗದ ನಿಯಮ. ಇದೀಗ ಕೊನೆಯ ಹಂತ ಧನ್ಯವಾದ ಸಮರ್ಪಣೆ. ವಂದನೆಯನ್ನು ಸಲ್ಲಿಸಲು ಬರ್ತಾ ಇದ್ದಾರೆ ನಮ್ಮ ಶಾಲೆಯ ಸಹ ಶಿಕ್ಷಕಿ ಮೋಹಿತರು.
ಎಲ್ಲರಿಗೂ ಶುಭೋದಯ. ಇಂದು ನಾನು ಈ ಕಾರ್ಯಕ್ರಮದ ಮುಕ್ತಾಯ ಹಂತದ ವಂದನಾರ್ಪಣೆಯನ್ನು ಮಾಡಲು ನಿಮ್ಮ ಮುಂದಿದ್ದೇನೆ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಧ್ವಜಾರೋಹಣದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರುವಂತಹ ಶ್ರೀಮತಿ ಅಮಿತಾ ಆರ್ ಉಚ್ಚಿಲ್, ಅಧ್ಯಕ್ಷರು ಮೂರೂರ ಬೋವಿ ಮಹಿಳಾ ಸಭಾ ಸೋಮೇಶ್ವರ ಉಚ್ಚಿಲ, ಇವರಿಗೆ UCHILA ಬೋವಿ ವಿದ್ಯಾಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಅತಿಥಿ ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ ಶ್ರೀ ರವಿ ಕಾರ್ನವರು, ಆಡಳಿತ ಮೊಕ್ತೇಸರರು, ಅಡ್ಕ ಶ್ರೀ ಭಗವತಿ ಕ್ಷೇತ್ರ ಸೋಮೇಶ್ವರ, ಇವರಿಗೂ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ವಂದನೆಯನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಅಡ್ಕ ಶ್ರೀ ಭಗವತಿ ಕ್ಷೇತ್ರ ಸೋಮೇಶ್ವರ ಇದರ ಅಚ್ಚಮಾರರಾಗಿರುವ ಶ್ರೀ ಕೇಶವ ಪೂಜಾರಿ, ಶ್ರೀ ನವೀನ ಬೆಲ್ಚಪಾಡರು, ಶ್ರೀ ರಾಜಕಾರ್ನವರು, ಶ್ರೀ ರವೀಂದ್ರ ಮೂಲ್ಯಚ್ಚ ಮತ್ತು ಶ್ರೀ ಭಗವತಿ ಕ್ಷೇತ್ರ ಉದ್ಯಾವರ ಇದರ ಆಡಳಿತಕಾರನವರಾಗಿರುವ ಶ್ರೀ ರಗ ರಘು ಕಾರ್ನವರು, ಇವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಹರೀಶ್ ಟಿ ಉಚ್ಚಿಲ್, ಅಧ್ಯಕ್ಷರು ಮೂರೂರ ಬೋವಿ ಮಹಾಸಭಾ ಸೋಮೇಶ್ವರ ಉಚ್ಚಿಲ, ಇವರಿಗೂ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ವಂದನೆಗಳು. ಅದೇ ರೀತಿ ಉಪಸ್ಥಿತರಾಗಿರುವಂತಹ ಶ್ರೀ ಚಿದಾನಂದ್ ಉಚ್ಚಿಲ್, ನಿಕಟಪೂರ್ವ ಅಧ್ಯಕ್ಷರು ಮೂರೂರ ಬೋವಿ ಮಹಾಸಭಾ, ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ವಂದನೆಗಳು. ಇನ್ನೋರ್ವ ಅತಿಥಿ ಶ್ರೀ ಹರೀಶ್ ಟಿ ಉಚ್ಚಿಲ್, ಕಾರ್ಯ ಸಾರಿ ಶ್ರೀ ರಾಜೇಶ್ ಟಿ ಉಚ್ಚಿಲ್, ಕಾರ್ಯದರ್ಶಿ ಮೂರೂರ ಬೋವಿ ಮಹಾಸಭಾ ಸೋಮೇಶ್ವರ ಉಚ್ಚಿಲ್, ಇವರಿಗೂ ಕೂಡ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ವಂದನೆಗಳು.
ವೇದಿಕೆಯಲ್ಲಿ ಉಪಸ್ಥಿತ ಉಪಸ್ಥಿತಿಯಲ್ಲಿರುವಂತಹ ಶ್ರೀ ಪ್ರಕಾಶ್ ಐಲ್ ಇವರಿಗೂ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ವಂದನೆಗಳು. ಮತ್ತೋರ್ವರು ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಚೇತನ್ ಪಿಲಿಕೂರ್ ಇವರಿಗೂ ನಮ್ಮ ತುಂಬು ಹೃದಯದ ವಂದನೆಗಳು. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಆಡಳಿತ ಸಮಿತಿಯ ಸದಸ್ಯರು ಮೂರೂರ ಬೋವಿ ಮಹಾಸಭಾ ಇವರಿಗೂ ವಿದ್ಯಾಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಉಪಸ್ಥಿತರಿರುವಂತಹ ಮೂರೂರ ಬೋವಿ ಮಹಿಳಾ ಸಭಾದ ಸದಸ್ಯರೆಲ್ಲರಿಗೂ ವಂದನೆಗಳು. ನಮ್ಮ ಶಾಲೆಯ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಬೆನ್ನೆಲುಬಾಗಿರುವ ನಮ್ಮ ಶಾಲೆಯ ಸಂಚಾಲಕರಾಗಿರುವ ಶ್ರೀ ರೋಹಿತಾಶ್ವ ಉಚ್ಚಿಲ್ ಇವರಿಗೂ ಅನಂತ ಅನಂತ ಧನ್ಯವಾದಗಳು. ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದು ಸಲಹೆ ಸಹಕಾರವನ್ನು ನೀಡುತ್ತಿರುವಂತಹ ಉಚ್ಚಿಲಬೋವಿ ಆಂಗ್ಲ ಮಾಧ್ಯಮ ಮತ್ತು ಅನುದಾನಿತ ಕನ್ನಡ ಮಾಧ್ಯಮದ ರಕ್ಷಕ ಶಿಕ್ಷಕ ಸಂಘದ ಸದಸ್ಯರಿಗೂ ಧನ್ಯವಾದ. ಇಲ್ಲಿ ಅದೇ ರೀತಿ ಉಚ್ಚಿಲಬೋವಿ ಆಂಗ್ಲ ಮಾಧ್ಯಮ ಶಾಲೆಯ ಪ್ರೌಢ ವಿಭಾಗ ಮತ್ತು ಪ್ರಾಥಮಿಕ ವಿಭಾಗದ ಮುಖ್ಯ ಶಿಕ್ಷಕರು ಮತ್ತು ಅನುದಾನಿತ ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ನಮ್ಮ ವಿದ್ಯಾಸಂಸ್ಥೆಯ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳಿಗೂ ಆಗಮಿಸಿರುವಂತಹ ಹಳೆ ವಿದ್ಯಾರ್ಥಿಗಳು ಮತ್ತು ಎಲ್ಲ ಪೋಷಕರಿಗೂ ಧನ್ಯವಾದಗಳು. ಅದೇ ರೀತಿ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದು ನಮ್ಮೊಂದಿಗೆ ಸಹಕರಿಸುತ್ತಿರುವಂತಹ PosaKural ದೃಶ್ಯ ಮಾಧ್ಯಮದವರಿಗೂ ವಂದನೆಗಳು. ಅಂತಿಮವಾಗಿ ನಮ್ಮ ವಿದ್ಯಾ ವಿದ್ಯಾಸಂಸ್ಥೆಯ ಯಶಸ್ವಿಗೊಳಿಸಿದ ಎಲ್ಲರಿಗೂ ಹೃದಯ ತುಂಬಿದ ವಂದನೆಗಳು.